ಓ ಮಗನೇ, ಎಲ್ಲಿ ಹೊಂಟೋಗಿತ್ತು ನನ್ನ ಮಗ?
ತಾತ ಆಟ ಆಡಕ್ ಹೋಗಿದೆ.
ಬೋವ ಇಲ್ಲಿ.
ಅದಕ್ಕೆ ಮರೆಯೇ ಅವರು ಓದಿ ಸುಮ್ಕಿರು. ಹ್ಞೂ.
ಓ ಕುತ್ಕೋ ಅಲ್ಲೇ, ಕುತ್ಕೋ ಅಲ್ಲೇ.
ಮಾವ, ಹ್ಞೂ, ಅದಕ್ಕೆ ಅದಕ್ಕೆ ದೂರ ಕುಣ್ಸಿರಿ ಮಗ ಓರ ತಾತಂತಕ್ಕೆ.
ಬೇಡ ಬಿಡವ, ಕುತ್ಕೊಳ್ಳಿ ಬಿಡು.
ಮಾವ, ನನ್ನ ಮೇಲೆ ಬೇಜಾರಾಗದೆ ಅಂತ ನಂಗೆ ಗೊತ್ತು. ನೋಡಿ ಮಾವ, ನಾನು ಭಾಳ ಕಠಿಣವಾಗಿ ನಡ್ಕೊಬಿಟ್ಟೆ. ನಿಮ್ಮ ಜೊತೆ ಕೂತ್ಕೊಂಡ್ರೆ ನೀವು ಕೆಮ್ತೀರಿ, ನನ್ನ ಮಗನಿಗೆ ಹತ್ಕತ್ತದೆ ಅಂತ ಎಲ್ಲ ಸುಮ್ಮನೆ ಇಲ್ದೋದೆಲ್ಲನೂ ಜಗಳ ತೆಗೆದ್ಬಿಟ್ಟೆ ನಾನು. ನಾನು ಸಂಸ್ಬಿಡಿ ಮಾವ. ಎಷ್ಟು ದಿವಸ ಒಂದು ತಿಂಗಳಿಂದ ನಾನು ಹೋಗಿ ನೀವು ನೋಡ್ಕೊಳ್ಳಿಲ್ಲ ಅಂದಿದ್ರೆ ನನ್ನ ಮಗ ಎಷ್ಟು ಕಾಯಿಲಾಗಿರೋನು, ಎಷ್ಟು ಚೆನ್ನಾಗವನೆ ನೋಡಿ, ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ. ನಿಮಗಿಂತ ಪ್ರೀತಿ ತೋರೋರು ಯಾರಿದ್ದರು? ಹಂಗೆ ಅನ್ಬೇಡಿ ಕಣ್ಮವ. ನೀವು ಮೊದಲೇ ಹಂಗಿದ್ರಿ, ಹಂಗೆ ಮಗಿನ ಕೂಡ ಚೆನ್ನಾಗಿರಿ ನೀವು. ಮಗ, ನೀನು ತಪ್ಪು ತಿಳ್ಕೊಬೇಡ. ನಾವು ಹಾಸ್ಪಿಟ್ಲಲ್ಲೆಲ್ಲ ವಿಚಾರಿಸಿವಿ ಕಣವ, ಏನು ರೋಗ ಇಲ್ಲ. ಒಂಚೂರು ಬೇಡಿ ಬೀಡಿ ಒಂದು ಸೇರ್ತಾರಲ್ಲ ಅದಕ್ಕೆ ಅಂತ ಅಂದಿರೋದು ಅಷ್ಟು ಬಿಟ್ರೆ ಕೆಂಬೋದು ಬೀಡಿ ಸೇರಿಸ್ಕಂತೆ ಅಷ್ಟೇ. ದಮ್ ಕಾಯಿಲೆ ಅನ್ನುವೆ ಟೆಸ್ಟ್ ಮಾಡಿಸ್ತಕನವ, ಯಾವ ಕಾಯಿಲೂ ಇಲ್ಲ, ಯಾವ ಕಸಲೂ ಇಲ್ಲ ಅಂತ ಅಂದವ್ರೆ ಡಾಕ್ಟ್ರು. ಅದಕ್ಕೆ ನಮ್ಗೇನು ಗೊತ್ತಾಯ್ಕಿಲ್ವಾ? ಇಲ್ಲ ನಾವ್ಯಾಕೆ ಮಗಿನ ಕರ್ಕೊಂಡವು? ಈಗ ವಂಶ ಬೆಳೆಯಕ್ಕಿರೋ ಮಗ ಅವನು, ಅವನ ನಾವು ರೋಗ ತುಸ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡೋಕ್ಕೆ ಅಂತ ಇದ್ದಾವ ಮಗಳೇ. ಬೇಜಾರು ಮಾಡ್ಕೋಬೇಡ ಕಣವ. ಆ ಥರ ಏನಿಲ್ಲ ನಿಮ್ಮ ಮಾವಂಗೆ. ನಾನೇ ಡಾಕ್ಟ್ರನ್ನ ಕೇಳಿದೆ ಒಳಕ್ಕೆ ಹೋಗಿ, ಏನು ಡಾಕ್ಟ್ರೇ ಹೆಂಗೆ ಇವ್ರ ಕುಟೆ ಇಕ್ಳು ಮಕ್ಕಳು ಕುತ್ಕೋಬೋದ, ಮನೇಲಿ ಒಂದು ಮಗದೆ ಅಂತ. ಅದಕ್ಕೆ ಏನು ತೊಂದರೆ ಇಲ್ಲಮ್ಮ, ಆ ಥರ ಏನಿಲ್ಲ, ಬೀಡಿ ಒಂದು ಸೇರೋದು ಬಿಟ್ಬಿಡ್ಬೇಕು ಅಂತ ಅಂದರು. ಅದನ್ನು ಬಿಟ್ಟದಲ್ಲಿ ನಿಮ್ಮ ಮಾವ. ಮೊದ್ಲಾರು ಬೀಡಿ ಸೇತಿತ್ತು, ಈಗ ಅದನ್ನು ಬಿಟ್ಟುಟ್ಟದೆ. ಸೇರಿದ್ರು ಕೆಮ್ಮಲು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಬಿಟ್ಬಿಡಿ ಅಂದ್ಬಿಟ್ಟೆ. ಅದನ್ನು ಬಿಟ್ಟದೆ. ಕೆಮ್ಮಲು ಗಿಮ್ಲು ಏನೂ ಇಲ್ಲ ಕಣವ. ನೋಡು, ನಿನ್ಗೆ ಇಷ್ಟ ಇದ್ರೆ ಒತ್ತಿ ಕಳಿಸು, ಇಲ್ದ ಸಿಕ್ಕಿಲ್ಲ. ಒಟ್ಟಿಗೆ ಮನೇಲಿ ಕಾದಾಡ್ಕೊಂಡು ಇದು ಮಾಡ್ಕೊಳ್ಳೋದು ಬೇಡ ಕಣವ. ನಗ್ ನಗಿತಾ ಹೆಂಗಿದೆ ಎಷ್ಟು ದಿವಸ ಹಂಗಿದ್ಬಿಡು, ಸುಮ್ಮನೆ ಅದರಿಂದ ಜಗಳಾಡೋದು ಬೇಡ. ಆತೆ ಯಾಕತ್ತೆ ನೀವು ಇಷ್ಟೇ ಅರ್ಥ ಮಾಡ್ಕೊಂಡಿರೋದು? ನೋಡಿ, ಗುಂಡವ ಅಪ್ಪ ಎಲ್ಲ ಬಂದು ಹೇಳ್ಬಿಟ್ಟು ಬಿಟ್ಟೋಗಾರೆ. ಇನ್ಮೇಲಾರೇ ಚೆನ್ನಾಗಿರ್ಬೇಕು ಅಂತ ನನ್ನ ಮನ್ಸಲ್ಲದೆ. ನೀವೇ ಹೊರಗ್ಲೋರಂಗೆ ನೋಡ್ತಿರೋ ನನ್ನ. ಅತ್ತೆ ತಪ್ಪಾಯ್ತು ಕಣತ್ತೆ, ನಾನು ಇಷ್ಟು ದಿವಸ ಕಠಿಣವಾಗಿ ನಡ್ಕೊಂಡಿದ್ದಕ್ಕೆ ನೀವು ಹಿಂಗೆ ಅಂತ ಇದ್ದೀರಿ ಅಂತ ಗೊತ್ತು. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಮಾವ. ನೀವು ಹಂಗೆ ಅನ್ಬೇಡಿ ಕಣ್ಮವ, ನನ್ನ ಮಗಿನ ದೂರ ಮಾಡಬೇಡಿ. ನಿಮ್ಮನ್ನಲ್ದಲ್ಲಿ ಇನ್ಯಾರು ಪ್ರೀತಿ ತೋರ್ಸೋರು ನನ್ನ ಮಗಿಗೆ? ಅಜ್ಜಿ ತಾತನ ಪ್ರೀತಿ ಕೊಡ್ಬೇಕಾದವ್ರು ನೀವೇ ದೂರ ಆಗ್ಬಿಟ್ರೆ ಹೆಂಗೆ?
ಹ್ಞೂ ಆಯಿತು ಕಣವ, ಆಯಿತು ಮಗನೇ, ಬಾ ಮಗನೇ ಇಲ್ಲಿ, ಬೋವ ಇಲ್ಲಿ. ಹಾಂ, ಚಿನ್ನ ಚಿನ್ನ ಇದು ಮಗ. ಹೆಂಗೋ ದೇವ್ರ ದಯದಿಂದ ಆ ಭಗವಂತ ನಿನ್ಗೆ ಒಳ್ಳೆ ಬುದ್ಧಿ ಕೊಟ್ಬಿಟ್ಟ ಕಣವ. ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ, ಸಾಕು. ನಮ್ಗೆ ಭಾಳ ಸಂತೋಷ ಆಗೋಯ್ತು, ಭಾಳ ಸಂತೋಷ ಆಗೋಯ್ತು. ಇದಕ್ಕಿಂತ ಇನ್ನೇನವ ಬೇಕು, ಇದಕ್ಕಿಂತ ಇನ್ನೇನು ಬೇಕು ಹೇಳು? ಮನೇಲಿ ನೆಮ್ಮದಿ ಒಂದಿದ್ದರೆ ಇನ್ನೇನು ಬೇಡ.
ಭಾಳ ಸಂತೋಷ ಆಗೋಯ್ತು ಬಿಡು. ಆ, ಇವತ್ತೇ ಹೊಂಟೋಲಿ ಜೀವ, ಆಳ್ಮನೆ ಜೀವ ಇವತ್ತೇ ಹೊಂಟೋಲಿ ಕಣವ. ನನ್ನ ಮಗ ನೆಮ್ಮದಿಯಾಗಿರ್ತಾನೆ ಅನ್ನೋದು ನಂಗೆ ನಂಬಿಕೆ ಬಂದ್ಬಿಡ್ತು.
ಮಾವ ಅದಕ್ಕೆ ಹಂಗಂದಿರಿ? ಸುಮ್ಕಿರಿ ಮಾವ, ಅನ್ಬೇಡಿ ನೀವು. ಅದಕ್ಕೆ ಚೆನ್ನಾಗಿರ್ಬೇಕು ಸುಮ್ಕಿರಿ ಅಲ್ಲವ. ನೀವು ನಮ್ಮ ಜೊತೆ ಇರಬೇಕು ಅಂತ ನಮ್ಗೆ ಸೇರಿಕ್ಕಿಲ್ವಾ? ತಪ್ಪಾಯ್ತು ಕಣ್ಮವ, ಇಲ್ಲಿ ಗಂಟ ಏನಾಯ್ತು ಅದು ಬಿಟ್ಟಾಕಿ, ಇನ್ನು ಮುಂದೆ ಚೆನ್ನಾಗಿರೋದ.
ಓ, ಏನಿದು ಮಾತಾಡ್ತಾ ಕೂತಿದ್ರಿ?
ಹ್ಞೂ, ಕುತ್ಕೊಂಡಕನ್ರಿ, ಈಗ ಬಂದ್ರ?
ಹ್ಞೂ, ಹೋದ್ರ ಅತ್ತೆ ಮಾವ?
ಕಣಪ್ಪ ಹೋದ್ರು. ಎಷ್ಟು ಹಿಂಸೆ ಮಾಡಿದ್ರು ಈಗ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂದ್ರು ಉಳ್ಕೊಳ್ಳಿಲ್ಲ. ಹೋಯ್ತೀವಿ ಹೋಯ್ತೀವಿ ಅಂದ್ಬಿಟ್ಟು ಹೊಂಟೋದ್ರು.
ಅವಳನ್ನ ಮುಗಿನ ಬರೋಕೆ ಹೇಳ್ಬೇಕಾಗಿತ್ತು, ಕಳ್ಸಕ್ಕೆ ಅಂದ್ಬಿಟ್ರಲ್ಲ ಬಿಲ್ಕುಲ. ಒಂದು ಅಲ್ಲಿ ಹಬ್ಬ ಗಿಬ್ಬ ಮಾಡ್ಬಿಟ್ಟು ಬಂದಿದ್ರೆ ಆಗೋದು.
ಅಯ್ಯೋ, ಬಂದಿದ್ರೆ ಆಗದು ಮಗ. ಅಯ್ಯೋ, ಇದ್ದಾರಪ್ಪ ಬಿಟ್ಬಿಟ್ಟು ಸೊಸೆಯ, ಸೊಸೆ ಬಿಟ್ಬಿಟ್ಟು ಇದ್ದಾರೆ ಹೇಳು. ಏನ್ ಜೀವ ಎಲ್ಲ ಸೊಸೆ ಮೇಲೆ ಮಡಿಕೊಂಡ್ ಕೂತವ್ರೆ. ಹಂಗುವೆ ಇರಕ್ಕಿಲ್ಲ ಅಂದ್ರಲ್ಲ. ಅಷ್ಟೊತ್ತಿಗೆ ಗಾಯತ್ರಿನಿ ಅದು ಯಾವ ಮಾಯದಲ್ಲಿ ಕಡಲೆಬೇಳೆ ಉಣಿ ಹಾಕೋದ್ಲ ಕಣೆ. ಕಡಲೆಬೇಳೆ ಉಣಿ ಹಾಕಿ ವಡೆ ಮಾಡಿ ಪಾಯಸ ಕಾಯಿಸಿ ಈಗ ಕೊಟ್ಲ ತಗೆ.
ಓ ಸರಿ ಕಂತ ಹಾಕು, ಆಲೆ ಒಡೆನೆ ಮಾಡಿಕೊಟ್ರ.
ಅವಳೇ ಗಾಯತ್ರಿನ ಅದು ಯಾವ ಮಾಯದಲ್ಲಿ ಮಾಡಿದ್ಲ ಕಣೆ.
ಸರಿ ಆಯಿತು ಅವ್ವ, ಸೀರೆ ಗೀರೆನಾರು ತರ ಗೊತ್ತಾಗ ನಾಳೆಗೆ ಹಬ್ಬಕ್ಕೆ.
ಓಲ ಮಗ, ಕರ್ಕೊಂಡು ಗಾಯತ್ರಿನಿ ಹೋಗ್ಬಿಟ್ಟು ತಕೊಬರೋಗಿ. ಅದೇನು ನಮ್ಗೇನು ಬೇಡ, ನಿಮ್ಮ ಅಪ್ಪನಿಗೂ ನನಗೂ ತಗೊಳ್ಳೋದಿರ ನೀವು ತಗೊಳ್ಳಿ, ಗಂಡು ಇರ್ತೀವಿ ಮಗಿಗೆ. ಅಯ್ಯೋ, ಅದಕ್ಕೆ ಹಂಗಂದಿರತ್ತೆ? ನೀವು ಉಟ್ಕೊಳ್ದ ನಾವು ಬರೀ ನಾವು ಉಟ್ಕೊಂಡು ನಿಂತ್ಕೊಳ್ಳ ಹಬ್ಬ ದಿವಸವ. ಅಯ್ಯೋ ಹೋಗ್ ಮಗ, ಏನ್ ಸೀರೆಗಳ್ಗೇನ್ ತರದ್ರು ಅವೇ ಕತೆ. ಬೇಡಕನು ಹೋಗು.
ಓ ಸರಿ ಕಣವ, ನಾವು ತಗೊಬಿಟ್ಟು ನಿಮ್ಮನ್ನ ಹಂಗೆ ಇರ್ಸಕ್ಕದ ತತ್ತೀವಿ ಬಿಡು. ಅಪ್ಪನಿಗೆ ನಿನಗೆ ಎಲ್ಲವ ಐಕ್ ಮುಗಿಗೆಲ್ಲವ.
ಸುಮ್ಮನೆ ಸುಮ್ಕೆ ಮಗ, ದು ಕಾಸು ದಂಡ ಮಾಡ್ಕೊಬಿಡು, ಯಾತ್ಕಾರ ಆಯ್ತದೆ ಬಂಗಕ್ಕೆ.
ಅಯ್ಯೋ ಸುಮ್ಕಿರು, ನಾವಿದ್ರೆ ದುಡ್ಡು ಸಂಪಾದನೆ ಮಾಡ್ಬೋದು. ಹೆಂಗೋ ನೆಮ್ಮದಿಯಾಗಿ ಇರೋದು ಇರೋದೊಂದು ಕಲಿಬೇಕು ಅಷ್ಟೇ, ಇನ್ನೇನು ಇಲ್ಲ. ಗಾಯತ್ರಿ, ಒಂದು ಟೀ ಮಡ್ಗಿಯಾ?
ಹ್ಞೂ, ಮಡಗ್ತೀನಿ ರೀ.
ಹೆಂಗವ ನಿನ್ನ ಸೊಸೆ, ಪರವಾಗಿಲ್ವಾ?
ಹ್ಞೂ, ಪರವಾಗಿಲ್ಲ ಕಣಪ್ಪ, ಹೆಂಗೋ ಮಾಡ್ಕೊ ಹೋಯ್ತಾವಳೆ ಹೆಂಗೋ ಸದ್ಯಕ್ಕೆ ಮಗ ಏನಿಲ್ಲ ಕಲ. ಹ್ಞೂ, ನಾವು ಹಂಗುವೆ ಅತ್ತೆ ಮಾವನ ಕೈ ಕೇಳಿಸ್ತೋ ಏನು ಹೆಂಗವ ಜೊತೆಲಿರೋದು ಬ್ಯಾಡವೋ ಏನು, ಬೇಕಾದ್ರೆ ಬೇರೆನೇ ಹೋಯ್ತೀವಿ ಅಂತ ಹೇಳಿ ಹೇಳಿದೆ ನಾನು. ಅದಕ್ಕೆ ಕೇಳಿದ್ಕೆ ಬೇಡ, ನಮ್ಮ ಅತ್ತೆ ಮಾವ ನಮ್ಮ ಜೊತೆ ಇರಲಿ, ಚೆನ್ನಾಗಿ ನೋಡ್ಕೊತೀನಿ ಅಂತ ಅಂದಂತೆ ಕಲ ಮಗ.
ಹ್ಞೂ, ಅವಳು ಹೇಳ್ಬಿಟ್ಟಿದ್ರು ನಾನು ನಿನ್ನ ಬೇರೆ ಕಳಿಸ್ಬಿಡ್ತಿದ್ನ.
ಆಲಿಕಲ್ಲ, ಅವಳು ಬಾಯಲ್ಲಿ ಬತ್ತಲ್ಲ.
ಆಮೇಲೆ ಮಗ ಮುಗಿನ ಕುಣ್ಸ್ಕೊಳ್ಳಿ ಮಾವ ಜೊತೆಗೆ ನೀವೇ ಅಂತ ಅಂದ್ಬಿಟ್ಲು. ನಾನು ಇದ್ಲಲ್ಲ ಏನಾರು ಅನ್ಕಂದಲ್ಲ ಏನೋ ಅಂದ್ಬಿಟ್ಟು ಮುಗಿನ ಕಳಿಸ್ಬಿಟ್ಟೆ. ಹೋಗಪ್ಪ ತಗೆ ಅಂದ್ಬಿಟ್ಟು ಕಳ್ಸುದ್ನಾ. ಹ್ಞೂ ತಗಪ್ಪ, ಹ್ಞೂ ಅದಕ್ಕೆ ಮಾವ ಕಳ್ಸಿರಿ ನೀವು, ಕುಣ್ಸ್ಕೊಳ್ಳಿ ನೀವು ಮುಗಿನ ಅಂತ ಅಂದ್ಬಿಟ್ಲು ಕಲ ಮಗ. ಭಾಳ ಸಂತೋಷ ಆಗೋಯ್ತು ಕಲ ನನಗಂತೂ. ಹೆಂಗೋ ದೇವ್ರ ದಯದಿಂದ ಒಳ್ಳೆ ಬುದ್ಧಿ ಕೊಟ್ಬಿಡ್ತು ದೇವರು. ಒಬ್ಬ ಮಗ ಒಬ್ಬ ಮಗ ಅಲ್ಲ, ಒಂದು ಕಣ್ಣು ಕಣ್ಣಲ್ಲ ನನಗೆ ಇನ್ಯಾರಪ್ಪ ದಿಕ್ಕು ಕೊಟ್ಟೆನ್ ಕುಳ್ಕೋರ್ಗು ಅವಳ ಮನೆಗೆ ಹೋಗಿ ನಾವು ಹೆಂಗೆ ನಿಂತ್ಕೊಳ್ಳೋದು ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು ಕಲ ಮಗ. ಈಗ ಒಂಥರ ನೆಮ್ಮದಿ ಆಗೋಯ್ತು ಇವತ್ತೇ ಜೀವ ಹೊಂಟೋಲಿ, ಮನ್ಸಿಗೊಂಥರ ಸಂತೋಷ ಆಗೋಗೋದಕ್ಕಲ್ಲ. ಏನೋ ಆ ಭಗವಂತ ಆ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತು ಕಂದ್ಬಿಡ್ಲ ಮಗ, ಇನ್ನು ಚೆನ್ನಾಗಿರ್ತೀವಿ ಕತೆ. ಅವಳಿಗೂ ಬಿಸಿ ಮುಟ್ಟದ ಅದಕ್ಕೆ ಸುಮ್ಕಿರು. ಅಲ್ಲಿ ತಮ್ಮ ಏನೋ ಎರಡು ಮಕ್ಳಿರೋಳ್ ಕಟ್ಕೊಬಂದಿದ್ದಾನಂತಲ್ಲ, ಅದಕ್ಕೆ ಇನ್ನು ಹೋದ್ರೆ ಗೀಟಾಕಿಲ್ಲ ಅನ್ಕೊಂಡು ಇನ್ನೇನು ಮಾಡಳು.
ಏ ಅವ್ರ ಮನೆ ಸುದ್ದಿ ನಮಗೆ ಬೇಡ. ಅವ್ರ ಮನೆ ಏನಾರೇ ಅಲ್ಲಿ ಆ ಸುದ್ದಿ ಕಟ್ಕೊಂಡು ನಮ್ಗೆ ಏನ್ಲ? ಅವ್ರ ಮನೆ ಉಂಡರೋ ಹೊಸ್ಕೊಂಡಿದ್ದಾರೋ ಅದು ನಮಗೆ ಬೇಕಾಗಿಲ್ಲ. ನಮ್ಮ ಮನೆ ಮಾಲು ಸರಿಯಾಗಿರ್ಬೇಕು, ಸರಿಯಾಗದೆ ಅದು ಸಾಕು ನಮಗೆ. ಅವ್ರ ಮನೆ ಏನಾಗದೆ ಬಿಟ್ಟದೆ ಅವೆಲ್ಲ ನಮ್ಗೆ ಯಾಕಪ್ಪ? ಅವ್ರ ಮನೆ ಸುದ್ದಿ ನಮ್ಗೆ ಯಾಕೆ ಹೇಳು? ಅವೆಲ್ಲ ಮಾತಾಡ್ಬಾರ್ದು ಕಲ್ಲ ಮಗ. ಬೇಡ ಬೇಡ ಬೇಡ, ಅವೆಲ್ಲ ಮಾತ್ಕೊಳ್ಳು ಚಂದಿಲ್ಲ.
ಏ ನಾನು ಹಾಡ್ಕತ್ತಿದ ನಾ ಹೇಳಿದ್ದು ಕಣವ. ನೀವು ಸರಿಯಾದವರು ಏನು ಗಂಡು ಇರ್ತವೆ, ಏನು ಸೊಸೆ ಪಕ್ಕ ಸೇರ್ಕೊಬಿಟ್ಟಿದ್ದೀರಲ್ಲ. ಓ ಹ್ಞೂ ಹ್ಞೂ ಪರವಾಗಿಲ್ಲ ಕಂದು ಬಿಡುವತ್ತಾಗೆ. ಓ ಎಷ್ಟೇ ಆದ್ರೂ ನಮ್ಮ ಸೊಸೆ ಅಲ್ವಲ್ಲ, ಸರಿ ಕಂದು ಬಿಡ್ಲ ಮಗ ನೀನುವೆ. ಏನೋ ನಾಲ್ಕು ದಿವಸ ಹಂಗೆ ಆಡೋದು, ಈಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿಲ್ವಾ? ಓ ಹೆಂಗಪ್ಪ, ನೀವು ಮನೇಲಿ ನೆಮ್ಮದಿಯಾಗಿದ್ರೆ ನನಗೆ ಅಷ್ಟೇ ಸಾಕು. ಎಲ್ಲಾರೇ ಹೊರ್ಗಡೆ ಹೋದಾಗ ಅಯ್ಯೋ ಜೀವ ಹೋದಂಗೆ ಆಗೋದು ಮನೆಗೆ ಬರೋದಕ್ಕೆ. ಏನು ಎಂತು ಅನ್ಕೊಂಡ ಏತ್ನೇ ಆಗೋದು, ಎಲ್ಲಿ ಜಗಳಾಡಿದಾಳೋ ನಮ್ಮ ಅವ್ವ ಅಪ್ಪನ ಕೂಟ ಏನೋ ಎಂತು ಅಂತ. ಈಗ ಒಂಥರ ನೆಮ್ಮದಿ ಕಣಪ್ಪ, ಕೆಲಸ ಮಾಡೋಕ್ಕೂ ನೆಮ್ಮದಿ ಸಿಕ್ತು ನನಗೆ.
ಏನು ಆಯ್ಕಿಲ್ಲ, ಸುಮ್ಕಿಲ್ಲ ಮಗ. ಹ್ಞೂ ಚೆನ್ನಾಯ್ತೀವಿ ಅಲ್ಲವ, ಏನು ತಲೆಗೆಡ್ಸ್ಕೊಬೇಡ ಮಗ. ಹೋಗಪ್ಪ, ಓಟ್ ಬರೋಗು ಮತ್ತೆ ಕರ್ಕೊಂಡು ಹೋಗ್ಬಿಟ್ಟು ಸೀರೆ ಗೀರೆ ತೆಗೆದು ಕೊಡೋಗು.
ಹ್ಞೂ ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬರ್ತೀವಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.